ಜಾಮಿಯಾ ಮಸೀದಿಯನ್ನ ಸ್ವಯಂ ಘೋಷಿತ ಅಧ್ಯಕ್ಷ ಶಾ ಅಲಿ ವಿರುದ್ಧ ಹಣ ದುರುಪಯೋಗ ಆರೋಪ. ಮಸೀದಿಗೆ ಆಡಳಿತಾಧಿಕಾರಿ ನೇಮಿಸಲು ಸ್ಥಳೀಯ ಮುಖಂಡರ ಆಗ್ರಹ. ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿ ಮತ್ತು ಅವ್ಯವಹಾರದಲ್ಲಿ ಶಾಮೀಲಾಗಿರುವುದರಿಂದ ಕೋಲಾರ ನಗರ ಬಾರ್ ಲೈನ್ನಲ್ಲಿರುವ ಜಾಮಿಯಾ ಮಸೀದಿಯ ಸ್ವಯಂ ಘೋಷಿತ ಅಧ್ಯಕ್ಷ ಶಾ ಅಲಿ ಅವರಿಂದ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿದೆ ಅಂತ ಮುಸ್ಲಿಂ ಅಲ್ಪಸಂಖ್ಯಾತರ ಮುಖಂಡ ಸಗೀರ್ ಸೇಠ್ ಹಾಗೂ ಮಸೀದಿಗೆ ಸಂಬಂಧಪಟ್ಟ ಮುಖಂಡರುಗಳು ಆರೋಪಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮುಸ್ಲಿಂ ಮುಖಂಡರುಗಳು ಜಾಮಿಯಾ ಮಸೀದಿಯು ವಕ್ಫ್ ಬೋರ್ಡ್ಗೆ ಸೇರಿದ್ರು ಮಸೀದಿಗೆ ಸೇರಿರುವ ಮಸೀದಿಗೆ ಸೇರಿರುವ ಐವತ್ತು ಅಂಗಡಿಗಳ ಬಾಡಿಗೆ ಪಡೆದು ನಕಲಿ ರಶೀದಿಗಳನ್ನು ನೀಡಿರುವುದಾಗಿ ಬಾಡಿಗೆದಾರರಿಗೆ ಬೇರೆ ಬಾಬ್ತಿನ ರಶೀದಿಗಳನ್ನು ನೀಡುವ ಮೂಲಕ ಮಸೀದಿಯ ಸ್ವಯಂ ಘೋಷಿತ ಅಧ್ಯಕ್ಷ ಶಾ ಅಲಿ ಅವರಿಂದ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ನಡೆಸಿದ್ದು, ಇದಕ್ಕೆ ಹಿಂದಿನ ಜಿಲ್ಲಾ ವಕ್ಫ್ ಬೋರ್ಡ್ ಸಿಇಒ ಶಮ್ಸ್ ಬೆಂಬಲ ಇತ್ತು ಅಂತ ಆರೋಪಿಸಿದರು. ಮಸೀದಿಗೆ ಆಡಳಿತಾಧಿಕಾರಿಯನ್ನ ತಕ್ಷಣ ನೇಮಿಸಬೇಕು, ಪ್ರಸ್ತುತ ಸ್ವಯಂ ಘೋಷಿತ ಅಧ್ಯಕ್ಷರ ಬಗ್ಗೆ ತನಿಖೆ ನಡೆಸಬೇಕು, ಲೆಕ್ಕಪತ್ರಗಳ ಪರಿಶೀಲನೆ ಮಾಡಿ ಆಗಿರುವ ಅವ್ಯವಹಾರಗಳ ಬಗ್ಗೆ ಸೂಕ್ತ ತನಿಖೆ ನಡೆಸಿ ದುರುಪಯೋಗ ಪಡಿಸಿಕೊಂಡಿರುವ ಹಣ ವಸೂಲಿ ಮಾಡಬೇಕು ಅಂತ ಆಗ್ರಹಿಸಿದರು. ಒಂದು ವಾರದ ಒಳಗೆ ಸಮಸ್ಯೆಯನ್ನ ವಕ್ಫ್ ಅಧಿಕಾರಿಗಳು ಬಗೆಹರಿಸದೇ ಇದ್ರೆ ಜಿಲ್ಲಾ ವಕ್ಫ್ ಕಚೇರಿಗೆ ಬೀಗ ಹಾಕಿ ಧರಣಿ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಸ್ಲಿಂ ಮುಖಂಡರುಗಳಾದ ಸೈಯದ್ ಫಕ್ರುದ್ದೀನ್, ನೂರ್ ಅಹಮದ್, ಎಲ್ ಏಜಾಜ್ ಅಹಮದ್, ಎಲ್ ಮುಷೀರ್ ಅಹಮದ್, ಅಬ್ದುಲ್ ಬಶೀರ್, ಮೊಹಬೂಬ್ ಪಾಷಾ, ಸಲೀಂ ಅಹಮದ್, ಮೊಹಮ್ಮದ್ ಮುಷೀರ್, ಮಹಬತ್ ಪಾಷಾ, ಸೈಯದ್ ಅಫ್ತರ್ ಇದ್ರು.
ಸೇರುವ ಉದ್ದೇಶ ಏನಂದ್ರೆ, ಕೋಲಾರ ಜಾಮಿಯಾ ಮಸೀದ್ ಬಾರ್ಲೈನ್ ಬೋರ್ಡ್ನಲ್ಲಿ ಇರುವುದಕ್ಕೆ ನಮ್ಮ ಕೋಲಾರದ ವಕ್ಫ್ ಬೋರ್ಡ್ ಆಫೀಸು ಹಾಗೂ ಕರ್ನಾಟಕ ಸ್ಟೇಟ್ ವಕ್ಫ್ ಬೋರ್ಡ್ನಿಂದ ಅನ್ಯಾಯ ಆಗ್ತಾ ಇದೆ ಅಂತ ಸುಮಾರು ನಾಲ್ಕೈದು ವರ್ಷದಿಂದ ನಾವು ಓಡಾಡ್ತಾ ಇದ್ದೀವಿ. ಜಾಮಿಯಾ ಮಸೀದ್ ಬಾರ್ಲೈನ್ ಅಹಮದ್ಪೇಟೆ ಸರ್ಕಲ್ನಲ್ಲಿ ಇರುವ ವಕ್ಫ್ ಬೋರ್ಡ್ ಅಧಿಕಾರಿಗಳಿಗೆ ಇದಕ್ಕೆ ಇದಾಗಿದೆ, ವಕ್ಫ್ಗೆ ಆಗಿದೆ ಅಂತ ಗೊತ್ತಾಯ್ತು. ಮತ್ತೆ ನಾವು ಪದೇ ಪದೇ ವಕ್ಫ್ ಬೋರ್ಡ್ ಆಫೀಸ್ಗೆ ಹೋಗ್ಬಿಟ್ಟು ಈ ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡಿದ್ರು. ಅವರು ಏನು ಇವತ್ತು ಮಾಡ್ತೀರಿ, ನಾಳೆ ಮಾಡ್ತೀರಿ, ಇಲ್ಲಿ ಕಮಿಟಿ ಇಲ್ಲ, ಅದು ಇದು ಗೊತ್ತಾಯ್ತು. ಆಮೇಲೆ ನಮ್ಮ ಕರ್ನಾಟಕದ ವಕ್ಫ್ ಮಿನಿಸ್ಟರ್ ಬಿ ಜೆಡ್ ಜಮೀರ್ ಅಹಮದ್ ಅವ್ರಿಗೂ ಎರಡ್ ಮೂರ್ ಸತಿ ನಾವು ಸೇರಿ ಮಾತಾಡಿ ಅವ್ರಿಗೆ ಇಲ್ಲಿ ಕೋಲಾರದ ಜಾಮಿಯಾ ಮಸೀದಿ ಮಸೀದಿನಲ್ಲಿ ತುಂಬಾ ಫ್ರಾಡ್ ನಡೀತಾ ಇದೆ, ಇದಕ್ಕೆ ನಮ್ಮ ವಕ್ಫ್ ಬೋರ್ಡ್ ಇಂದ ಅಡ್ಮಿನಿಸ್ಟ್ರೇಟಿವ್ ಅಪಾಯಿಂಟ್ ಮಾಡ್ಬೇಕಂತ ಹೇಳಿ ಸುಮಾರು ಎರಡ್ ಸತಿ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಸಿಗ್ನೇಚರ್ಸ್ ಮಾಡ್ಕೊಂಡು ಅವ್ರಿಗೆ ಸಿ ಒಗೆ ಇದ್ ಮಾಡಿದ್ದಾರೆ. ಅವರು ಸಿ ಒಗನ್ನು ರೆಫರ್ ಮಾಡಿದ್ದಾರೆ. ಬಟ್ ಎರಡ್ ಎರಡ್ ಎರಡು ವರ್ಷ ಮುಂದೆನೂ ನಾವು ಜಮೀರ್ ಅಹಮದ್ ಹತ್ರ ಹೋಗಿದ್ರು. ಆ ಟೈಮಲ್ಲಿ ಸಿ ಒಗೆ ರೆಫರ್ ಮಾಡಿದ್ರು, ಏನು ಅನುಕೂಲ ಆಗಿಲ್ಲ. ಮತ್ತೆ ಮೊನ್ನೆ ಕೋಲಾರದ ಶ್ರೀನಿವಾಸಪುರ ತಾಲೂಕಿನಲ್ಲಿ ಆ ಲಕ್ಷ್ಮೀಪುರ್ನಲ್ಲಿ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬಿ ಜೆಡ್ ಜಮೀರ್ ಅಹಮದ್ ಅವರು ಬಂದಿದ್ರು. ಅಲ್ಲಿ ಅಲ್ಲಿ ಕೂಡ ಹೋಗ್ಬಿಟ್ಟು ನಾವು ಸರ್ ತಮ್ಮ ಹತ್ರ ಎರಡು ವರ್ಷ ಮುಂದೆ ನಾವು ಬಂದಿದ್ರು. ನಾವು ಹೇಳಿದ್ರು ಸಿ ಒಗೆ ಇದು ಅಡ್ಮಿನಿಸ್ಟ್ರೇಟಿವ್ ಅಪಾಯಿಂಟ್ ಮಾಡಿದ್ರು. ಅವತ್ತು ಈ ಮಾತು ಹೇಳಿದ್ರು ಕೂಡ ಏನು ಸುಖ ಆಗಿಲ್ಲ, ಏನು ಅನುಕೂಲ ಆಗಿಲ್ಲ ಸರ್ ಅಂತ ಹೇಳಿದ್ರು. ಮತ್ತೆ ಅವರು ರೆಫರ್ ಮಾಡಿದ್ದಾರೆ ಯಾರಿಗೆ? ಸಿ ಅವ್ರಿಗೆ. ಸಿ ಅವರು ಬಂದ್ಬಿಟ್ಟು ಆ ನಾಲ್ಕು ವರ್ಷ ಮುಂದೆನೋ ಮಾದ ಮಾಧವದ್ದೀನ್ ಅಂತ ಇದ್ದಿದ್ದು ಕೋಲಾರದವರು, ಅವ್ರಿಗೂ ಸಹ ನಾವು ಅಲ್ಲೇ ಮಾತಾಡಿದ್ರು, ಇಲ್ಲ ನೀವು ಆಫೀಸ್ ಹತ್ರ ಬರ್ಬೇಕಂತ ಹೇಳಿದ್ರು. ಮತ್ತೆ ಮೊನ್ನೆ ಫೋನ್ ಮುಖಾಂತರ ನಾವು ಮಾಡಿದ್ದಕ್ಕೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ನೀವೇ ಅಲ್ಲಿ ಅಲ್ಲಿ ಜಾಮಿಯಾ ಮಸೀದ್ ಬಾರಿನಲ್ಲಿ ಹೆಂಗೆ ಜಗಳ ಮಾಡ್ಕೊಂತ ಇದ್ರಿ, ನಾವು ಅಲ್ಲೇ ಜಗಳ ಮಾಡ್ತಾ ಇದ್ವಿ, ಇವಾಗ ಸದ್ಯಕ್ಕೆ ಆಗಲ್ಲ, ಏಳನೇ ತಾರೀಕು ಮೀಟಿಂಗ್ ಇದೆ, ಏಳನೇ ತಾರೀಕು ಆದ್ಮೇಲೆ ಹತ್ತನೇ ತಾರೀಕಿಗೆ ನಿಮ್ಗೆ ಏನಂತ ತೀರ್ಮಾನ ಗೊತ್ತಾಗುತ್ತೆ, ಏನಂತ ಗೊತ್ತಾಗುತ್ತೆ ಅಂತ ಹೇಳ್ತು ಅವರು. ಸರ್ ನಾವು ಹೇಳೋದು ಸರ್, ಮುಂದೆ ಮುಂದಿನ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ರಂಜಾನ್ ಹಬ್ಬ ಬರ್ತಾ, ರಂಜಾನ್ ತಿಂಗಳು ಬರ್ತಾ ಇದೆ, ಒಂದು ಒಂದು ತಿಂಗಳು ಉಪವಾಸ ಇರುತ್ತೆ ಸರ್. ಇಲ್ಲಿ ಯಾರು ಕಮಿಟಿಯವರು ಇಲ್ಲ, ಕಮಿಟಿಯವರು ಇಲ್ಲ, ಒಬ್ಬವರು ಇದ್ದಾರೆ, ಅವ್ರು ಬರಲ್ಲ, ಸರಿ ಬರಲ್ಲ, ಅವರು ಕೂಡ ಫ್ರಾಡ್ ಮಾಡ್ತಾರೆ. ನಿಮ್ಗೆ ಅದ್ರ ಮುಖಾಂತರ ನಾವು ತೋರ್ತೀವಿ, ಹಿಂಗ್ ಹಿಂಗ್ ಆಗ್ತಾ ಇದೆ ಸರ್ ಅಂತ ಹೇಳಿದ್ರು. ಇಲ್ಲಪ್ಪ ಏನ್ ಮಾಡಕ್ಕಾಗಲ್ಲ, ನಾಳೆ ತಿಂಗಳು ಏಳನೇ ತಾರೀಕು ಮೀಟಿಂಗ್ ಇದೆ, ಏಳನೇ ತಾರೀಕು ಮೀಟಿಂಗ್ ಆದ್ಮೇಲೆ ಹತ್ತನೇ ತಾರೀಕಿಗೆ ನಿಮ್ಗೆ ತಿರ್ತೀನಿ ಅಂತ ಹೇಳಿದ್ರು.
ಜಮೀರ್ ಸಗೀರ್ ಏನ್ ಫ್ರಾಡ್ ನಡೀತಾ ಇದೆ?
ಸರ್ ಹೇಳಿ ಸರ್. ಫ್ರಾಡ್ ತೋರ್ತೀನಿ ತೋರ್ತೀನಿ
ಹಂಗಲ್ಲ, ಇಲ್ಲಿ ಮಸೀದ್ ಮಸೀದಿಯಲ್ಲಿ ಯಾರು ಫ್ರಾಡ್ ಮಾಡ್ತಿದ್ದಾರೆ?
ಅದೇ ಸರ್, ಇವಾಗ ನೆಕ್ಸ್ಟ್ ಅದೇ ತೋರ್ಸ್ಕೊಡ್ತೀನಿ. ಇದು ನೋಡಿ
ನಿಮ್ ಪ್ರಕಾರ ಒಟ್ಟು ಎಷ್ಟು ಫ್ರಾಡ್ ಮಾಡಿರ್ಬೋದು
ಸರ್,
ಟೋಟಲ್?
ಈಗ ಹಂಗಲ್ಲ,
ಇದು ಫಸ್ಟ್ ನಮ್ಗೆ ಸಿಕ್ಕಿದ್ದು
ಅಪ್ರಾಕ್ಸಿಮೇಟ್ ಏನಾದ್ರು ಇದೆಯಾ?
ಎರಡು ವರ್ಷದಿಂದ
ಸರ್.
ಎರಡು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ ಆಗಿ
ಎಷ್ಟೆಷ್ಟು ಏನ್ ಏನಾಗ ಫ್ರಾಡ್ ಆಗಿದೆ
ಎಷ್ಟು ಅಮೌಂಟ್ ಫ್ರಾಡ್ ಮಾಡಿರ್ಬೋದು ಅಂತ.
ಓವರ್ ಆಲ್ ಆಗಿ ಒಂದು ಅಪ್ರಾಕ್ಸಿಮೇಟ್ ಮಾಡಿರ್ತಾರೆ ಫ್ರಾಡ್ ಅಂತ
ಎಲ್ಲ ನೀವು ಹೇಳ್ಬೇಕು.
ಇದು ಒಂದು ಮಾಡಿದ್ದಾರೆ ಸರ್. ಸೆಕೆಂಡ್ ಫ್ರಾಡ್ ಏನಂತ ಗೇಟ್ ಟೇಕರ್ ಅಂತ ಚಾರ್ಜ್ ತಗೊಂಡು ನಾಲ್ಕು ವರ್ಷ ಆಯ್ತು.
ಅಂದಾಜು.
ನಾಲ್ಕು ವರ್ಷ ಇವ್ರು ಯಾರು ಬರ್ತಾ ಇಲ್ಲ, ಯಾರು ಆಫೀಸಲ್ಲಿ ಯಾರು ಬರ್ತಾ ಇಲ್ಲ. ನಾವು ಪದೇ ಪದೇ ಹೋಗ್ತಾ ಇದ್ರು, ಬರ್ತಾ ಇದ್ರು ಒತ್ವಾಡಿಗೆ, ಏನು ಸರ್ ಯಾಕೆ ಬರ್ತಾ ಇಲ್ಲ, ಯಾಕೆ ಇದೆ, ತುಂಬಾ ದೌರ್ಜನ್ಯ ನಡೀತಿದೆ, ತುಂಬಾ ಫ್ರಾಡ್ ನಡೀತಾ ಇದೆ. ಅಲ್ಲಿ ಒಬ್ಬ ವ್ಯಕ್ತಿ ಇದೆ, ಆ ವ್ಯಕ್ತಿ ಎಲ್ಲ ಅವರೇ ನಡೆಸ್ತಾ ಇರೋದು.
ಯಾರು ಅವರು?
ಅವರು ಶಾ ಅಲಿ ಅಂತ, ಶಾ ಅಲಿ ಅಂತ, ಮುತೋಲಿ ಅಂತ ಅವರಾಗೆ ಅವರು
ಹೆಸರು ಹೇಳಿ.
ಶಾ ಅಲಿ, ಶಾ ಅಲಿ.
ಮಾಡ್ಕೊಂಡಿರೋದು ಶಾ ಅಲಿ. ಹ್ಮ್
ವಕ್ಫ್ ಬೋರ್ಡ್ಗೆ ಅಟ್ಯಾಚ್ ಆಗಿದೆ ನಿಮ್ಮ ಮಸ್ಜಿದ್.
ಸರ್ ಒಬ್ಬರಿಗೆ ಅಟ್ಯಾಚ್ ಆಗಿರೋದು ಗೆದ್ದಿ ಪೊಲೀಸ್ ಸ್ಟೇಷನ್ ಇದೆ, ನಾವು ಬೇಕಾದ್ರೆ ನೋಡ್ತೀವಿ.
ಶಾ ಅಲಿ ಏನಾಗಿದ್ದಾರೆ ಅಲ್ಲಿ?
ಅವರಂತ ಅವರೇ ಅಧ್ಯಕ್ಷ ಮಾಡ್ಕೊಂಡಿರೋ ಸರ್.
ಅದೇ ಮೇನ್ ಪಾಯಿಂಟ್, ವಕ್ಫ್ ಬೋರ್ಡ್ಗೆ ಅಟ್ಯಾಚ್ ಆಗಿದೆ, ಗೌರ್ಮೆಂಟ್ ಇದೈತೆ, ಯಾಕೆ ವಕ್ಫ್ ಬೋರ್ಡ್ ಇದು ಮಾಡ್ತಾ ಇಲ್ಲ
ಅಧ್ಯಕ್ಷರು. ಮುತವಲ್ಲಿ
ಯಾರು
ಇಲ್ಲ ಈಗ ಇಲ್ಲ ಈಗ
ಸರ್?
ಸದ್ಯಕ್ಕೆ ನಾಲ್ಕೈದು ವರ್ಷದಿಂದ ಕಮಿಟಿ ಇಲ್ಲ, ಜಾಮಿಯಾ ಮಸೀದ್ ಬಾಲಿನ ಕಮಿಟಿ ಇಲ್ಲ.
ಅದು
ಬೆಂಗಳೂರಿಂದ ಹೋಗಿದ್ರು, ಇಲ್ಲಿ ಜಗಳ ಇದಾಯ್ತು, ಅದಕ್ಕೆ ಕಮಿಟಿ ಅವ್ರು ಅದು ತೀರ್ಮಾನ ಆಗಿದೆ, ಇವಾಗ ಇದೆ ಅಂತ
ವಕ್ಫ್ ಬೋರ್ಡ್ ಅಟ್ಯಾಚ್ ಆದ್ಮೇಲೆ ಅಡ್ಮಿನಿಸ್ಟರ್ ಇರ್ತಾರಲ್ಲ.
ಶಾ ಶಾ ಅಲಿ ಶಾ ಅಲಿ ಬಂದ್ಬಿಟ್ಟು ಸ್ವಯಂ ಘೋಷಿತ ಆ, ಅಲ್ಲಿ ಅಧ್ಯಕ್ಷರಾಗಿ ಅವರು ಇದ್ದಾರ.
ಅವರಾಗಿ ಅವ್ರು ನಡ್ಸ್ಕೊಂಡು
ಅವ್ರ.
ಸೆಲ್ಫ್ ಡಿಕ್ಲೇರ್ಡ್ ಪ್ರೆಸಿಡೆಂಟ್ ಆಗಿದ್ದಾರಾ?
ಅವರಾಗಿ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ನಾವು ಅಲ್ಲಿ ವಕ್ಫ್ ಬೋರ್ಡ್ ಹತ್ರ ಹೋಗ್ಬಿಟ್ಟು, ಸರ್ ಹಿಂಗ್ ನಡೀತಾ ಇದೆ ಇಲ್ಲಿ, ಅವರಾಗಿ ಅವ್ರ ಅಧ್ಯಕ್ಷ ಮಾಡ್ಕೊಂಡು ಅವರಾಗಿ ಅವ್ರ ಸೆಕ್ರೆಟರಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಸರ್, ಇದು ಆಗಲ್ಲ ಸರ್, ಇದು ನಾವು ಏರಿಯಾ ಎಲ್ಲರೂ ಸೇರಿ ತೀರ್ಮಾನ ಮಾಡ್ತೀವಿ ಅಂದ್ರೆ ಇಲ್ಲ ನಾವೇ ಅವ್ರ ಅಧ್ಯಕ್ಷ ಅಂತ ಅವ್ರು ಜಗಳ ಮಾಡ್ಕೊಂಡು ಅವ್ರ ಮೇಲೆ ಕಂಪ್ಲೇಂಟ್ಸ್ ಆಯ್ತು, ಎಲ್ಲ ಆಯ್ತು.
ಮೊದಲಿಂದ ಅವ್ರು ಮೊದಲು ಈ ಈ ಕಮಿಟಿ ಬರೋಕ್ ಮೊದಲು ಅವ್ರೇನಾದ್ರು ಬೇರೆ ಕಮಿಟಿನಲ್ಲಿ ಮೆಂಬರ್ ಆಗಿದ್ರ ಅಲ್ಲಿ?
ಇವ್ರು ಸುಮಾರು ಮೂವತ್ತು ವರ್ಷದಿಂದ ನಾನೇ ಕೆಲಸ ಮಾಡ್ಕೊಂಡು ಬರ್ತಾರ ಮಸೀದಿ. ಅವ್ರಿಗೆ ಏನಂತ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಾನೇ.
ವಕ್ಫ್ ಬೋರ್ಡ್ ಅಟ್ಯಾಚ್ ಆಗಿ ಎಷ್ಟು ವರ್ಷ ಆಗಿದೆ ಮಸ್ಜಿದ್?
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಆಗಿರೋದು. ಗೆಜೆಟ್ ನೋಟಿಫಿಕೇಶನ್ ಇದೆ, ಬೇಕಂದ್ರೆ ನೋಡ್ಕೊಳ್ಳಿ.
ಸಾವಿರದ ಒಂಬೈನೂರ
ಅರವತ್ತೈದು.
ವಕ್ಫ್
ನಾವಲ್ಲ, ಗೆಜೆಟ್ ನೋಟಿಫೈ ತೋರ್ಸಾರ.
ವಕ್ಫ್ ಆಫೀಸರ್ ಬಂದು ಯಾರೋ ಮಾತಾಡಿರೋ ಅಲ್ಲಿ ಮಸ್ಜಿದ್ ಹತ್ರ?
ಯಾರು ಮಾತಾಡೋದು? ಅವ್ರಿಗೆ ಕರ್ನಾಟಕ ಸ್ಟೇಟ್ ಬೋರ್ಡ್ ಇಂದ ಆದೇಶ ಬಂದು ಕೋಲಾರ ಎ ಸಿ ಅವ್ರಿಗೆ ಆದೇಶ ಮಾಡಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಕೇರ್ ಟೇಕರ್ಗೆ ಅಪಾಯಿಂಟ್ ಮಾಡಿ ಅವ್ರ ಹತ್ರ ಏನೇನಿದೆ ಎಲ್ಲ ದಾಖಲೆ ಎಲ್ಲ ತಗೋಬೇಕು, ಅವ್ರ ಹತ್ರ ಬ್ಯಾಂಕ್ ಅಕೌಂಟ್ ಏನೇನಿದೆ ಎಲ್ಲ ಸೀಸ್ ಮಾಡ್ಬೇಕು ಅಂತ ಹೇಳಿದ್ರು. ಇವ್ರು ಬಂದ ತಕ್ಷಣ ನಮ್ಮ ಕೋಲಾರದ ವಕ್ಫ್ ಬೋರ್ಡ್ ಆಫೀಸರ್ ಯಾರನ್ನ ಬರ್ಲಿ, ಅವ್ರ ಮಸೀದಿ ಒಳಗಡೆ ಬರಲ್ಲ ಸರ್. ಆಚೆಯಿಂದ ನೋಡ್ಬಿಟ್ಟು ಅವ್ರು ಫೋನ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಅವ್ರ ಫೋನ್ ಸ್ವಿಚ್ ಆಫ್ ಆಯ್ತು. ಮತ್ತೆ ಅವ್ರು ರಿಟರ್ನ್ ಹೋಗ್ಬಿಟ್ಟು ಮತ್ತೆ ಬರಲ್ಲ ಅವ್ರು.
ಅಂದ್ರೆ ಬೋರ್ಡ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಶಾಮೀಲ್ ಆಗಿರೋದು. ಇವಾಗ ನೋಡಿ, ಸದ್ಯಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಕೇರ್ ಟೇಕರ್ ಇದು ಅಪಾಯಿಂಟ್ ಇದು ತಗೊಂಡ್ಬಿಟ್ಟು ಆರ್ ತಿಂಗಳಾಯ್ತು. ಮೊನ್ನೆ ಜುಲೈ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದನಲ್ಲಿ ಇವ್ರ ಹತ್ರ ಎಲ್ಲ ಅಧಿಕಾರಿ ಏನೇನಿದೆ ಡಾಕ್ಯುಮೆಂಟ್ ಕೊಡ್ಬೇಕಂತ ಇವರು ಯಾರು ವಕ್ಫ್ ಆಫೀಸರ್ ಶಮ್ಸ್ ಅಂತ ಇತ್ತು. ಅವ್ರ ಮಸೀದಿ ಒಳಗಡೆ ಬಂದ್ಬಿಟ್ಟು ಶುಕ್ರವಾರ ದಿವಸ ಎರಡು ಕಾಲ್ ಗಂಟೆ ಎರಡು ಕಾಲ್ಗೆ ಎಲ್ಲ ಇವ್ರಿಗೆ
ಪ್ರೊಸೀಜರ್ ಇದೆ ಅಲ್ಲಿ. ಕಮಿಟಿ ಏನ್ ಮಾಡ್ಬೇಕಲ್ವಾ ಮಸೀದಿಗೆ?
ಯಾಕೆ ಮಾಡಿಲ್ಲ?
ಆ ಕಮಿಟಿ ಇಷ್ಟು
ಅಂತ ಜಾಮಿಯಾ ಮಸೀದ್ ಅಮರ್ಪೇಟೆ ಜಾಮಿಯಾ ಮಸೀದ್ ಬಾವೆಂಟ್ ಅಂತ ಇದೆ, ಅದು ಟೆನೆಂಟ್ಸ್. ಆ ಟೆನೆಂಟ್ಸ್ ಬಿಲ್ ಹಾಕಿರೋದು ಯಾರು ಬಿಲ್ ಹಾಕಿದಾರಂತೆ, ಟೆನೆಂಟ್ಸ್ ಬಿಲ್ ಹಾಕ್ಬಿಡಿ ಅಂದ್ರೆ ಅವ್ರಿಗೆ ಪಾಪ ಅವರು ಅಮಾಯಕರು, ಅವ್ರಿಗೆ ಗೊತ್ತಾಗಲ್ಲ ಏನಂತ. ಐದು ಸಾವಿರ ಬಿಲ್ ಹಾಕ್ಬಿಟ್ಟಿದ್ದಾರೆ ಟೆನೆಂಟ್ಸ್ ಬಿಲ್. ಯಾವ ಬಿಲ್ ಹಾಕಿದಾರ? ನಮ್ಮಲ್ಲಿ ನಿಕಾ ಅತಿಯ ಯಾಕೆ ಇದು ಮಸೀದಿಗೆ ದಾನ ಮಾಡ್ತಿರಲ್ಲ ಆ ಬಿಲ್ ಹಾಕೊಟ್ಟಿದ್ದಾರೆ. ನಾವು ಅವ್ರಿಗೆ ಇದು ಮುಖಾಂತರ ತೋರಿಸಿದ್ರು. ನಾವು ಇದು ಏನಂತ ಕೇಳಿದ್ರು, ಯಾಕಪ್ಪ ಆಫೀಸರ್ ಕೇಳ್ತಾ ಇದ್ರು. ಆ ಟೈಮ್ ನಲ್ಲಿ ಶಮ್ಸ್ ಅಂತ ಆಫೀಸರ್ ಇದ್ರು, ಅವರು ಕೂಡ ತುಂಬಾ ತುಂಬಾ ದೌರ್ಜನ್ಯ ಮಾಡಿದಾರೆ. ಅವರು ಕೂಡ ಇವ್ರ ಹತ್ರ ಸೇರ್ಬಿಟ್ಟು ಬೇಕಾಷ್ಟು ಉಲ್ಟಾ ಸೀದಾ ಮಾಡಿದಾರೆ. ಅವ್ರದ್ದು ತುಂಬಾ ಕಂಪ್ಲೇಂಟ್ಸ್ ಇದೆ ಸರ್ ಶಮ್ಸ್ ಅಂತ.
ಅಲ್ಲ ಅಲ್ಲ, ಸ್ವಲ್ಪ ನಿಧಾನಕ್ಕೆ ಹೇಳು. ಏನ್ ಬಿಲ್ ಅದು?
ಸರ್, ಇದು ಟೆನೆಂಟ್ ಬಿಲ್ ಹೇಳ್ತಾ ಇದೀರಲ್ಲ,
ಅಲ್ಲ, ಏನದು?
ಬಾಡಿಗೆ ಬದಲು ಬಾಡಿಗೆ
ಬಾಡಿಗೆ ಬಿಲ್ ಕೊಟ್ಟಿರೋದು. ಬಾಡಿಗೆ
ಟೆನೆಂಟಾ?
ಬಾಡಿಗೆ.
ಬಾಡಿಗೆ.
ಆಯ್ತು,
ಬಾಡಿಗೆ ಬದಲು ನಿಖಾ ಬಿಲ್ ಕೊಟ್ಟಿದ್ದಾರೆ.
ಬಾಡಿಗೆ ಬಿಲ್ ಕೊಟ್ಟಿದ್ರೆ ನಿಕಾ ಬಿಲ್ ಕೊಟ್ಟಿಲ್ಲ, ಅದು ಒರಿಜಿನಲ್ ಕೊಟ್ಟಿಲ್ಲ, ಅದು ಜೆರಾಕ್ಸ್ ಮಾಡಿ ಕೊಟ್ಟಿರೋದು.
ಎಷ್ಟು? ಐದು ಸಾವಿರ.
ಐದು.
D C C bank.
ಪರಿಚಯ ಪರಿಚಯ ಮಾಡ್ಬೇಕಾ ಹಿಂಗೆ ಸರ್?
ಹರ್ಷ ಮರ್ಷ ಮಾಡ್ಬೇಕು.
ಸಗೀರ್ ಪಾಷಾ ಅಂತ.
ಯಾವ ಹೆಸರು ನಿಂದು? ಏನ್ ಯಾವುದು?
ಸಗೀರ್ ಪಾಷಾ, ಅಂಬಾರಪೇಟೆ ಸರ್ಕಲ್, ಜಾಮಿಯಾ ಮಸೀದ್ ಬಿ ಎಸ್.
ಸಗೀರ್ ಸಗೀರ್ ಪಾಷ.
ಬಶೀರ್.
ಹೇಳಪ್ಪ, ಜೋರ ಹೇಳ, ಜೋ ಮಾತು ಜೋರ ಮಾತಾಡಿ. ಅಬ್ದುಲ್ ಬಶೀರ್.
ಅಬ್ದುಲ್ ಬಶೀರ್ ಖಾದ್ರಿ ಮೊಹಲ್ಲಾ.
ಹಾ.
ಬಾಬು ಪಾಷಾ, ಬಾಬು ಪಾಷಾ.
ಮಹಬೂಬ್ ಪಾಷ. ಹಾ, ಮಹಬೂಬ್ ಫಕೀರ್ವಾಡ್. ಹಾ.
ಒಂಚೂರು ಜೋರಾಗಿ ಹೇಳ್ಬೇಕು.
ಮೊಹಮ್ಮದ್ ಮುಷೀರುಲ್ಲಾ ಎಲ್ ಮುಷೀರ್ ಅಹಮದ್.
ಎಲ್ ಮುಷೀರ್ ಅಹಮದ್, ಬಾರ್ಲೈನ್ ಮಸ್ಜಿದ್.
ಮಹಬೂಬ್ ಪಾಷಾ, ಖಾದ್ರಿ ಮೊಹಲ್ಲಾ, ಅಂಬಾರಪೇಟೆ ಸರ್ಕಲ್ ಪಕ್ಕ, ಜಾಮಿಯಾ ಮಸೀದಿ ಮೊಹಲ್ಲಾ. ಸೈಯದ್ ಫಖರುದ್ದೀನ್, ಎಕ್ಸ್ ಕೌನ್ಸಿಲರ್, ಪುರುಷ ಮೊಹಲ್ಲಾ.
Syed Syed Fakhruddin, ex councillor.
Near Bardan Masjid, Fakirwadi, Ambarpet, Kolar. Bardan ಮಸ್ಜಿದ್ ನಾವು ನಮ್ಮ ಮನೆ ಹತ್ರ ಬಾರ್ದನ್ ಮಸ್ಜಿದ್ ಸೇರ್ತಾರೆ.
ಸರ್, ಇನ್ನೊಂದ್ಸರಿ ಸರ್.
ಎಲ್ ನೂರ್ ಅಹಮದ್.
ಎಲ್ ನೂರ್ ಎಲ್ ಖಲೀಲ್ ತಮ್ಮ.
ಫಕೀರ್ವಾಡಿ, ಡೋರ್ ನಂಬರ್ ಎಂಟ್ not three, ಮಸ್ಜಿದ್ ಮುಂದ್ಗಡೆನೆ ಮನೆ.
ಹಾ.
ಏಜಾಜ್ ಪಾಷಾ, ವಾರ್ಡ್ ನಂಬರ್ ಎಂಟು, ಖಾದ್ರಿ ಮೊಹಲ್ಲಾ, ಕೋಲಾರ.
ಇಲಿಯಾಸ್ ಪಾಷ.
ಅದು ಬಗಲಿದೆ.
ಸ್ವಲ್ಪ ಎತ್ತಿಕೊಳ್ಳಿ.